Chikkaballapur ನಗರಸಭೆ ಕರ್ಮಕಾಂಡ ಇಂದು ಹೊರಗೆ ಬಿದ್ದಿದೆ. ಗುತ್ತಿಗೆದಾರನಿಂದ ಲಂಚ ಪಡೆಯುತ್ತಿದ್ದ ವೇಳೆ ಇಂಜಿನಿಯರ್ ಲೋಕಾಯುಕ್ತ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಸಿಕ್ಕಿ ಹಾಕಿಕೊಂಡ ಇಂಜಿನಿಯರ್ ಎಇ ಅರುಣ್ರನ್ನ ಬಲೆಗೆ ಬೀಳಿಸಲು ಲೋಕಾಯುಕ್ತರು ಬೆಳಗ್ಗೆಯಿಂದ ತಿಂಡಿಯೂ ತಿನ್ನದೆ ನಗರಸಭೆ ಆವರಣದಲ್ಲೇ ಕುಳಿತು ಸಂಜೆ ವೇಳೆಗೆ ಲಂಚ ಬಾಕನನ್ನ ಕೊನೆಗೂ ಬಲೆಗೆ ಬೀಳಿಸಿದ್ದಾರೆ. Chikkaballapur ನಗರದ ವಾರ್ಡ್ ನಂಬರ್ನಲ್ಲಿ ಚರಂಡಿ ಕಾಮಗಾರಿಗಾಗಿ ಬಿಲ್ಲು ಮಂಜೂರು ಮಾಡಲು ಗುತ್ತಿಗೆದಾರ ಕೃಷ್ಣ ಎನ್ನುವವರ ಬಳಿ 75,000 ರುಗಳಿಗೆ ಬೇಡಿಕೆ ಇಟ್ಟಿದ್ದ ಎಇ ಅರುಣ್ ಇಂದು 35,000 ನಗದು ನೀಡುವ ವೇಳೆ ಸಿಕ್ಕಿಬಿದ್ದಿದ್ದಾನೆ. ಕಳೆದ ಒಂದು ವಾರದಿಂದ ನಡೆದಿದ್ದ ಮಾತುಕತೆಯಲ್ಲಿ ಬಿಲ್ಲು ಮಂಜೂರಾತಿಗಾಗಿ ಲಂಚದ ರೂಪದಲ್ಲಿ 75,000ಕ್ಕೆ ವ್ಯವಹಾರ ಕುದುರಿಸಿದ್ದು, ಗುತ್ತಿಗೆದಾರ ಕೃಷ್ಣ ಎನ್ನುವವರು ಇಂದು ಅರ್ಧ ಹಣ ಕೊಡುವುದಾಗಿ ಹೇಳಿದ್ದ. ಬೆಳಿಗ್ಗೆ 10 ಗಂಟೆಗೆ ಹಣ ಕೊಡುವುದಾಗಿ ಹೇಳಿದ್ದ ಗುತ್ತಿಗೆದಾರನಿಂದ ಇಂಜಿನಿಯರ್ ಅರುಣ್ ಯಾಕೋ ಏನೋ ಸಂಜೆಯವರೆಗೂ ಹಣವೇ ಮುಟ್ಟಿರಲಿಲ್ಲ. ನನ್ನ ಬದಲು ಬೇರೆ ಸಿಬ್ಬಂದಿಗೆ ನೀಡುವಂತೆ ಹೇಳಿದ್ದನೆನ್ನಲಾಗಿದ್ದು, ಗುತ್ತಿಗೆದಾರ ಇಲ್ಲ ಸರ್, ನಾನು ಯಾರಿಗೂ ಕೊಡಲ್ಲ, ನೀವೇ ಪಡೆಯಿರಿ ಎಂದು ಸಂಜೆಯವರೆಗೂ ಕಾದಿದ್ದು, ಸಂಜೆ ಹಣ ನೀಡುತ್ತಿದ್ದಂತೆ ಎಂಟ್ರಿ ಕೊಟ್ಟ ಲೋಕಾಯುಕ್ತರು ನಗದು ಸಮೇತ ಇಂಜಿನಿಯರ್ ಅರುಣ್ ನನ್ನ ಲಾಕ್ ಮಾಡಿದ್ದಾರೆ. ಇನ್ನು ವಿಷಯ ಗೊತ್ತಾಗುತ್ತಿದ್ದಂತೆ ಇಡೀ ನಗರಸಭೆ ಸಿಬ್ಬಂದಿ ಬೆಚ್ಚಿಬಿದ್ದಿದ್ದಾರೆ. ಬಹುತೇಕ ಸಿಬ್ಬಂದಿ ದೇವರೇ, ನಾನು ದುಡ್ಡು ತಗೊಳ್ಳೋವಾಗ ಇವರು ಬಂದಿಲ್ಲಪ್ಪ, ಬಚಾವಾದೆ ಅಂತ ಕೆಲವರು ನಿಟ್ಟುಸಿರು ಬಿಟ್ಟಿದ್ದಾರೆ. ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭಾ ಸದಸ್ಯರು, ಕೆಲ ಮುಖಂಡರು ನಗರಸಭೆ ಆವರಣಕ್ಕೆ ಜಮಾಯಿಸಿ ಸಾರ್ವಜನಿಕರೆದುರೇ ವಿಚಾರಣೆ ನಡೆಸುತ್ತಿದ್ದುದನ್ನೇ ನೋಡುತ್ತಿದ್ದರು. ಇನ್ನು ಲೋಕಾಯುಕ್ತ ಬಲೆಗೆ ಬಿದ್ದ ಎಇ ಅರುಣ್ನನ್ನು ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಪಿ ಇನ್ನೂ ವಿಚಾರಣೆ ನಡೆಸುತ್ತಿದ್ದಾರೆ. KS Narayanaswamy, ENEWS TV, Chikkaballapur.